ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ. ರಂಗೋಲಿ ಆದ ತಕ್ಷಣ ಪೂಜಾ, ಅದ್ರ ಜೊತೆಗೆ ಧನುರ್ಮಾಸದ ಹುಗ್ಗಿ ನೈವೇದ್ಯ. ಅದು ಆದ ತಕ್ಷಣ ದಿನಚರಿಯ ಇವತ್ತು ಏನು ಅಡುಗೆ ಮಾಡಿದ್ದೆ ಅಂಥೇಳಿ ಅದು ಇರ್ತದ ವಿಡಿಯೋದೊಳಗೆ. ಸಾಕಷ್ಟು ಕಂಟೆಂಟ್ಫುಲ್ ವಿಡಿಯೋ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಅದರೊಳಗೂ ಕೆಲವೊಂದು ಕಮೆಂಟ್ಸ್ ಓದಿದ್ರಂತೂ ಖುಷಿಯೋ ಖುಷಿ ನೋಡ್ರಿ ನನಗೆ. ನಾನು ಕೂಡ ನಿಮ್ಮ ಕಮೆಂಟ್ಸನ್ನು ಎರಡೆರಡು ಸಾರಿ ಓದ್ತೀನಿ ರೀ, ಆನ್ಸರು ಮಾಡಿರ್ತೀನಿ. ಆದರೂ ಕೂಡ ಕೆಲವೊಂದು ನಿನ್ನೆ ಕಮೆಂಟಿಗೆ ಆನ್ಸರ್ ಮಾಡಿಲ್ಲ ಅಂತ ಬರ್ತದ. ಅದು ಹೆಂಗೆ ರೀಚ್ ಆಗಂಗಿಲ್ಲೋ ನಿಮಗೆ, ನನಗೆ ಗೊತ್ತಾಗವಲ್ತ್ರಿ. ಯಾಕಂದ್ರೆ ನಾನು ಆನ್ಸರ್ ಮಾಡಿರ್ತೀನಿ, ಎಲ್ಲದಕ್ಕೇ ಆನ್ಸರ್ ಮಾಡಿರ್ತೀನಿ. ನಿಮ್ಮ ಕಮೆಂಟಿನ ಟೂ ಟೂ ಟೈಮ್ಸ್ ಓದಿದಾಗ ಆನ್ಸರ್ ಮಾಡೇ ಮಾಡಿರ್ತೀನಿ ರೀ. ಅದಕ್ಕೆ ನಿಮಗೆ ಹೆಂಗೆ ರೀಚ್ ಆಗಂಗಿಲ್ಲೋ ಏನೋ. ಮತ್ತು ನೀವು ಹೇಳಿದಾಗ ಮತ್ತು ನಾನು ನಿನ್ನೆ ಕಮೆಂಟ್ ನೋಡ್ತೀನಿ ರೀ. ಮತ್ತು ಆವಾಗ ನೋಡಿದ್ರೆ ನನ್ನ ಆನ್ಸರ್ ನಿಮಗೆ ರೀಚ್ ಆಗಿರಂಗಿಲ್ಲ. ಮತ್ತು ಆನ್ಸರ್ ಮಾಡಿದ್ದು ಅದ. ಮತ್ತು ಹಂಗೇನಾದರೂ ನಿಮಗೆ ನನ್ನ ಆನ್ಸರ್ ರೀಚ್ ಆಗಲಿಲ್ಲ ಅಂದ್ರೆ ಇವತ್ತಿನ ವಿಡಿಯೋದೊಳಗೆ ಮತ್ತು ಸೇಮ್ ಕ್ವಶನ್ ನಿನ್ನೆ ಏನು ಕೇಳಿದ್ರಿ ಹಾಕ್ರಿ. ಮತ್ತು ಈ ಸಂಡೇ ಲೈವ್ ಬರಬೇಕು, ನಿಮ್ಮ ಜೊತೆ ಎಲ್ಲ ಮಾತಾಡಬೇಕು ಅಂತ ಅಂದ್ಕೊಂಡಿನಿ. ನೀವು ಕೂಡ ಎಲ್ಲರೂ ಜಾಯ್ನ್ ಆಗಕ್ಕಂತ್ರಿ. ನಾಳಿನ ದಿವಸ ಯಾವ ಟೈಮಿಗೆ ಬರ್ತೀನಿ ನಾನು ಲೈವ್ ಅಂಥೇಳಿ ನಾಳಿನ ವಿಡಿಯೋ ಅಥವಾ ಸಂಡೇ ವಿಡಿಯೋದೊಳಗೆ ತಿಳಿಸ್ತೀನಿ ರೀ. ನೋಡ್ರಿ, ಸಿಂಪಲ್ ಆದ ರಂಗೋಲಿ. ಮತ್ತು ಈಗ ಟೈಮು ಎಷ್ಟಾಗ್ಯದ? 5:15 ಆಗ್ಯದ್ರಿ. ಮತ್ತು ಈಗ 6:30 ಆದರೂ ಸ್ವಲ್ಪ ಕತ್ಲಿನೇ ಇರ್ತದ್ರಿ. ಅಂದ್ರೆ ಸೂರ್ಯೋದಯಕ್ಕೆ ನೈವೇದ್ಯ ಆಗಬೇಕು. ನೀವೆಲ್ಲ 3 ಗಂಟೆಗೆ ಎಲ್ಲ ಏನು ಏಳೋದು ಬ್ಯಾಡ್ರಿ, 4 ಗಂಟೆಗೆ ಎದ್ರೂ ಸಾಕು, ಸಾಕಷ್ಟು ಎಲ್ಲ ಆಗ್ತದೆ. ಮತ್ತು ಅಡಿಗೆ ಅಂದ್ರೆ ಏನು, ನೈವೇದ್ಯಕ್ಕೆ ಭಾಳ ಏನು ಇರಂಗಿಲ್ಲ. ಹುಗ್ಗಿ ನೈವೇದ್ಯ ಒಂದು ಮಾಡಿದ್ರು ಸಾಕು. ನಿನ್ನೆ ಒಬ್ರು ಒಂದು ಪ್ರಶ್ನೆ ಕೇಳಿದ್ರಿ, ಹುಗ್ಗಿ ಒಂದೇ ಮಾಡಿದ್ರೆ ನಡೆಯಂಗಿಲ್ಲೇನು, ಗೊಜ್ಜು ಮಾಡಬೇಕೇನು ಅಂತ. ನಡೀತದ್ರಿ. ಹುಗ್ಗಿ ಒಂದೇ ಮಾಡಿ ಅದ್ರ ಮೇಲೆ ಬೆಣ್ಣೆ ಅಥವಾ ತುಪ್ಪ ಹಾಕಿ ನೈವೇದ್ಯ ಮಾಡಿದ್ರು ನಡೀತದ. ನೈವೇದ್ಯ ಮಾಡುವಾಗ ತುಪ್ಪ ಹಾಕಿದ ಮೇಲೆ ತುಳಸಿ ದಳ ಹಾಕೋದು ಮರಿಬೇಡ್ರಿ. ಬರೀ ತುಳಸಿ ಎಲೆ ಅಲ್ರಿ, ತುಳಸಿ ದಳ 3 ಅಥವಾ 4 ಇದ್ದದ್ದು ತುಳಸಿ ದಳ ಇರ್ತದಲ್ಲ, ಹಾಕೋದು ಮರಿಬೇಡ್ರಿ. ಯಾಕಂದ್ರೆ ತುಳಸಿ ನೈವೇದ್ಯ, ತುಳಸಿ ಹಾಕಿ ನೈವೇದ್ಯ ಮಾಡಿದ್ರೆ ಮಾತ್ರ ವಿಷ್ಣುವಿಗೆ ಮುಟ್ಟುತ್ತದ. ಎಲ್ಲ ದೇವತೆಗಳಿಗೂ ಹಂಗರಿ. ಈಶ್ವರನ ನೈವೇದ್ಯಕ್ಕೆ ಒಂದ ತುಳಸಿ ಹಾಕಂಗಿಲ್ಲ, ಪತ್ರಿ ಹಾಕುದ್ರಿ. ಅದು ಒಂದ, ಅದು ಈಶ್ವರನ ನೈವೇದ್ಯಕ್ಕೆ ಒಂದ ತುಳಸಿ ಇಲ್ಲ. ಉಳಿದ ಎಲ್ಲ ದೇವರಿಗೂ ಏನೇ ನೈವೇದ್ಯ ಮಾಡ್ಲಿಕ್ಕತ್ರು ತುಳಸಿ ಹಾಕಿನೇ ನೈವೇದ್ಯ ಮಾಡೋದು. ಈಶ್ವರ ನೈವೇದ್ಯಕ್ಕೆ ಒಂದ ಇಲ್ಲ. ಆಯ್ತ್ರೆ ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಇರ್ತದೆ. ದಿನನಿತ್ಯ ನೋಡುವವರಿಗೆ ಗೊತ್ತಿರ್ತದೆ. ಆದ್ರೆ ಇದೇ ಫಸ್ಟ್ ಟೈಮ್ ನೋಡ್ಲಿಕತ್ತವ್ರಿಗೆ ನಿನ್ನೆ ಇವತ್ತ ಹಿಂಗೆ ನೋಡಿದ್ರಂದ್ರೆ ಸೇಮ್ ರಂಗೋಲಿ ಅನಿಸ್ತಿರ್ತದ. ಆದ್ರೆ ಡೈಲಿ ಯಾರು ಇದನ್ನ ನೋಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತದ್ರಿ ಎಲ್ಲಿ ಚೇಂಜಸ್ ಆಯಿತು ರಂಗೋಲಿ ಅಂತ ಹೇಳಿ. ಆಮೇಲೆ ಎಷ್ಟೋ ಜನರು ನೀವು ಕೂಡ ಕಲೀಲಿಕತ್ತೀರಿ, ಕಲೀಲಿಕತ್ತೀರಿ ಅಂದ್ರೆ ನಾನು ಪರ್ಫೆಕ್ಟ್ ಇದ್ದೀನಿ ಅಂತ ಅಲ್ಲ, ನೀವು ನನ್ನನ್ನು ಪರ್ಫೆಕ್ಟ್ ಮಾಡೀರಿ. ನಾನು ಕೂಡ ಎಲ್ಲೇ ರಂಗೋಲಿ ಕಲ್ತಕ್ಕೆ ಆಗಲಿ ಇವು ಯಾವುದೂ ಇಲ್ರಿ. ನೀವು ಯಾವಾಗ ನಮ್ಮ ವಿಡಿಯೋದಾಗ ರಂಗೋಲಿ ಸೂಪರ್ ಅಂತೇಳಿ ಯಾವಾಗ ಕಮೆಂಟ್ಸ್ ಬರ್ಲಿಕತ್ತು ಆವಾಗಿಂದ ನನಗೂ ಖುಷಿ ಬಂತ್ರಿ. ಹಾಗಾಗಿ ನಾನು ಇದ್ರೊಳಗೆ ಸ್ವಲ್ಪ ಚೇಂಜ್ ಮಾಡೋಣ, ಇದ್ರೊಳಗೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹಾಕಿದ್ದದ ಅಷ್ಟೇ ಹೊರತು ಇದ್ರೊಳಗೆ ನಾನು ಕೂಡ ಯಾವುದ್ರಲ್ಲಿಯೂ ಪರ್ಫೆಕ್ಟ್ ಇಲ್ರಿ. ನೀವೆಲ್ಲ ಖುಷಿ ಪಟ್ಟು ಹೇಳ್ತಿರಲ್ಲ, ಅದು ನಿಮ್ಮ ದೊಡ್ಡ ಗುಣ. ಅದಕ್ಕೆ ನಿಮ್ಮೆಲ್ಲರ ದೊಡ್ಡ ಗುಣಕ್ಕೆ ನಂಗೆ ಭಾಳ ಸೇರ್ತದ್ರಿ. ಯಾಕಂದ್ರೆ ಫ್ರೀಯಾಗಿ ಈಗಿನ ಕಾಲದೊಳಗೆ ಒಬ್ಬರಿಗೆ ಇದ್ದದ್ದನ್ನು ಅವರಲ್ಲಿರುವ ಒಳ್ಳೆ ಗುಣವನ್ನು ಹೊಗಳಿದ್ರೆ ನಮ್ದೊಂದು ದೊಡ್ಡ ಆಸ್ತಿ ಕೊಟ್ವ್ಯೋ ಅಥವಾ ಅವರು ಸಂತೋಷವಾಗಿರ್ತಾರ ಅಂತ ಹೇಳಿ ಎಷ್ಟೋ ಜನರು ಮನಸ್ಸಲ್ಲಿಯೂ ಇಟ್ಕೊಂಡು ಕೊಡೋರು ಇರ್ತಾರ್ರಿ. ನಿಮಗೂ ಅದು ಅನುಭವಗಳು ಸಾಕಷ್ಟು ಆಗಿರ್ತಾವ. ಯಾಕಂದ್ರೆ ಒಬ್ಬರಲ್ಲಿ ಒಳ್ಳೆ ಗುಣವನ್ನ ಹೊಗಳ್ಬೇಕ್ರಿ, ಅದು ಒಳ್ಳೆತನನೇ ರೀ. ನಮ್ಮಲ್ಲಿ ಆ ಗುಣ ಇರ್ದಿದ್ರು ಇನ್ನೊಬ್ಬರಲ್ಲಿ ಒಳ್ಳೆ ಗುಣ ಅದಲ್ಲ, ಅದನ್ನ ಹೊಗಳಿದ್ರು ಇನ್ನೊಬ್ಬರ ಖುಷಿನೇ ನಮ್ಮ ಖುಷಿ ರೀ. ಯಾಕಂದ್ರೆ ನಾವು ಇನ್ನೊಬ್ಬರಿಗೆ ಯಾವಾಗ ನಾವು ಏನೋ ಕೊಟ್ಟು ದುಡ್ಡು ಏನೋ ಬಂಗಾರ ಡ್ರೆಸ್ ಕೊಟ್ಟು ನಮಗೆ ಸಂತೋಷ ಪಡಿಸ್ಲಿಕ್ಕೆ ಆಗ್ತಿರಂಗಿಲ್ಲ. ಆವಾಗ ಇಂಥ ಸಣ್ಣ ಸಣ್ಣ ವಿಷಯಗಳ ಮೂಲಕನಾದರೂ ನಾವು ಇನ್ನೊಬ್ಬರನ್ನ ಖುಷಿ ಪಡಿಸೋಣ ಅಂತ ಹೇಳ್ತಾ ನೋಡ್ರಿ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಅಂತೂ ಬಂದೇ ಬರ್ತದ. ಈಗ ದಿನಾಲು ನಮ್ಮ ಮನೆಯವರು ಕೂಡ ಭಾಳ ಜಲ್ದಿ ಸ್ನಾನ ಮಾಡಿರ್ತಾರ್ರಿ. ಹೊರಗೆ ಒಂದಿಷ್ಟು ಅವರು ಕಸ ಎಲ್ಲ ಮಾಡಿ, ನಾ ಮನೆ ಒಳಗೆ ಕಸ ಹುಡ್ಕೋತೀನಿ, ಅವರು ಹೊರಗಡೆಗೆ ಕಸ ಎಲ್ಲ ಹುಡುಗಿ ಸ್ನಾನ ಮಾಡಿನೇ ಥಳಿ ಹೊಡೆದು ಬಿಡ್ತಾರ್ರಿ. ಹಂಗೆ ಮಾಡಿದ್ರೆ ನನಗೇನಾಗ್ಬಿಡ್ತದ, ನಾನು ಮಡಿಲಿ ಸೀರೆ ಅದು ಹಾಕ್ಕೊಂಡಿರ್ತೀನಲ್ರಿ, ಉಟ್ಕೊಂಡು ಒಗೆದು ವಸ್ತ್ರ ಹಾಕ್ಕೊಂಡು ರಂಗೋಲಿ ಇದು ಏನಾಗ್ಬಿಡ್ತದ್ರಿ, ತುಳಸಿ ಪೂಜೆ ಅದ್ರ ಜೊತೆಗೆ ಹೊಸ್ಲು ಪೂಜೆನೂ ಆಗ್ಬಿಡ್ತದ್ರಿ. ಸ್ನಾನ ಮಾಡಿ ಹಾಕೋದ್ರಿಂದ ಎರಡು ಪ್ರಾಫಿಟ್. ಆಗಲಿಲ್ಲ ಅಂದ್ರೆ ಓಕೆ, ನಾನು ಕೂಡ ದಿನನಿತ್ಯ ಏನು ಸ್ನಾನ ಮಾಡಿ ಹಾಕಂಗಿಲ್ಲ. ನೋಡ್ರಿ ವಿಳೆದೆಲೆನೂ ಹಚ್ಚದ ಈಗ ಚಿಗಿಲಿಕತ್ತದ್ರಿ. ಹಂಗೆ ಒಂದಿಷ್ಟು ಬೇರೆ ಬೇರೆ ಹೂಗಳ ಗಿಡಗಳನ್ನು ತಂದು ಹಚ್ಚೀವಿ. ಒಂದು ತುಳಸಿ ಮುಂದ ದೀಪ, ವೃಂದಾವನದ ಮುಂದ ದೀಪ. ನನಗೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಬರಂಗಿಲ್ರಿ. ನಮ್ಮ ಮನೆ ಮುಂದೆ ಏನಂತ ಬಾಜುಕ್ ತುಳಸಿ ಅದ ಅಲ್ರಿ, ಅಲ್ಲಿ ಅದಕ್ಕೆ ನಾನು ಕೆಳಗಡೆಗೆ ಎತ್ತಿ ಇಟ್ಕೊಂಡು ರಂಗೋಲಿ ಹಾಕಿ ಅಲ್ಲಿ ದೀಪ ಹಚ್ಚಿಟ್ಟು ಅರಿಶಿನ ಕುಂಕುಮ ಹೂವು ಏರಿಸಿ ಪ್ರದಕ್ಷಿಣೆ ಹಾಕಿ ಮತ್ತೆ ಅಲ್ಲೇ ಇಟ್ಬಿಡ್ತೀನಿ ರೀ. ಒಂದು 1 ಅವರ್ ಆದಮೇಲೆ ಪೂಜೆ ಎಲ್ಲ ಮುಗೀತದಲ್ರಿ, ನೈವೇದ್ಯ ಅಷ್ಟು ಆದಮೇಲೆ ಅಲ್ಲಿವರೆಗೂ ಅಷ್ಟೇ ಮನೆ ಮುಂದಿರ್ತದೆ. ಆ್ಯಕ್ಚುಲಿ ಅದು ವಾಸ್ತು ರೀ.
ಮೇನ್ ಡೋರ್ ಎದುರಿಗೆ ತುಳಸಿ ಇರ್ಬೇಕ್ರಿ. ವಾಸ್ತು ರೀ, ವಾಸ್ತು ಪ್ರಕಾರ ಅಂದ್ರೆ ಮನಿ ಒಳಗೆ ಯಾವ್ದ ನೆಗೆಟಿವ್ ಎನರ್ಜಿಯನ್ನ ಬಿಡಂಗಿಲ್ರಿ. ಆಮೇಲೆ ಮನಿ ಒಳಗೆ ಯಾವ್ದಾರೆ ದೋಷಗಳು ಇದ್ದು ಅಂದ್ರೂ ಹೋಗಿರ್ತಾವ. ಇಷ್ಟೆಲ್ಲ ಹೊರಗಿಂದ ರಂಗೋಲಿ ಎಲ್ಲ ಮುಗಿತದಲ್ರಿ. ಮುಗಿದ ತಕ್ಷಣ ಕಬ್ಬಿಣ ಗೇಟ್ ಹಾಕ್ಬಿಡ್ತೀನಿ ರೀ. ಯಾಕಂದ್ರೆ ಹೊರಗಡೆ ಯಾರೂ ಜನರು ಇರಂಗಿಲ್ರಿ. ನಿಮಗೆಲ್ಲ ಗೊತ್ತಿದಲ್ಲ, ಈಗೆಲ್ಲ ಭಾಳ ಹೆದರಿಕೆ ಅದ. ಹಾಗಾಗಿ ಈ ಕಬ್ಬಿಣ ಗೇಟ್ ಹಾಕಿದ್ವಿ ಅಂದ್ರೆ ಯಾರಿಗೂ ತೆಗಿಲಿಕ್ಕೆ ಆಗಂಗಿಲ್ರಿ. ಅದ್ರೊಳಗೆ ಒಂದಿಷ್ಟು ಟ್ರಿಕ್ಸ್ ಅವ ರೀ. ಅದು ಕೀಲಿ ಹಾಕ್ಲಿಲ್ಲ ಅಂದ್ರೂ ತೆಗಿಲಿಕ್ಕೆ ಬರಂಗಿಲ್ರಿ. ಅಷ್ಟು ಸೇಫ್ಟಿ ಅದ ನಮ್ಮ ಗೇಟು. ಅದು ಇಷ್ಟು ಲಾಕ್ ಮಾಡ್ಕೊಂಡು ಒಳಗೆ ಬಂದ್ರೆ ಏನೂ ಹೆದರಿಕೆ ಇರಂಗಿಲ್ರಿ. ಇಂಥ ಗೇಟು ನಾವು ಮನೆ ಸುತ್ತಮುತ್ತ ಎಲ್ಲ ಮಾಡ್ಸೀವ್ರಿ. ನಮ್ಮ ಹಿಂದ ಹಿತ್ಲಕ್ಕನ್ರಿ, ಈ ಕಡೆ ಸೈಡ್ ಬಾಗ್ಲಕ್ಕನ್ರಿ. ನಾನು ಅದು ಒಂದಕ್ಕೆ ಒತ್ತು ಕೊಟ್ಟದ್ದು ಅವಾಗ ಮನೆ ಕಟ್ಸುವಾಗ. ನೋಡ್ರಿ, ಈಗೇನದ ಹುಗ್ಗಿ, ಹೆಸರುಬೇಳೆ ಅಕ್ಕಿ ಅಂತೂ ಮೊದಲೇ ಕೂಡಿಸಿ ಇಟ್ಟು ಬಿಟ್ಟಿರ್ತೀನಿ. ಸ್ವಲ್ಪನೇ ಮಾಡೋದು, ದಿನ ದಿನಕ್ಕೆ ಸ್ವಲ್ಪ ಮಾಡೋದ್ರಿ. ಈಗ 2-3 ದಿವಸ ಜಾಸ್ತಿನೇ ಮಾಡಿದ್ನಲ್ರಿ, ಇನ್ನೇನದ ಪ್ರಮಾಣ ಕಡಿಮೆ ಮಾಡ್ಕೊತ ಹೋಗುದು. ಅದರೊಳಗೆ ಸ್ವಲ್ಪ ಸಿಹಿ ಪೊಂಗಲ್ಗೆ ತೆಗೆದಿಟ್ಟು ಉಳಿದು ಮಸಾಲೆ ಪುಡಿ ಹಾಕಿ ಹುಗ್ಗಿ ಮಾಡಿ ತೆಗೆದ್ಬಿಡೋದು ನೋಡ್ರಿ. ಇಷ್ಟು ಮಾಡಿದ್ರೆ ಸಾಕು. ಈ ನೈವೇದ್ಯಕ್ಕೆ ಅಷ್ಟು ಮಹತ್ವ. ಡೈಲಿ ನಾ ಹೇಳತ್ತೀನಿ ರೀ, ಯಾಕಂದ್ರೆ ಮಾಡೋದು ತೋರಿಸ್ತಿರ್ತೀನಲ್ಲ, ಅದ್ರ ಬಗ್ಗೆ ಹೇಳ್ಬೇಕಾಗ್ತದೆ. ನಿಮಗೆ ಒಬ್ಬೊಬ್ರಿಗೆ ಏನು ಅನಿಸ್ತದ, ದಿನನಿತ್ಯ ಸೇಮ್ ಹೇಳಿದ್ದೇ ಹೇಳ್ತಿರಲ್ಲ ಅಂತ ಹೇಳಿ. ಯಾಕಂದ್ರೆ ಅದನ್ನ ಮಾಡೋ ಹೊತ್ನ್ಯಾಗ ಅದ್ರ ಬಗ್ಗೆ ಹೇಳ್ಬೇಕಲ್ರಿ, ಹಿಂಗಾಗಿ ಹೇಳಿರ್ತೀನಿ. ಅಷ್ಟು ಮಹತ್ವ ಅದ ರೀ ಅದ್ರದ್ದು ನೈವೇದ್ಯಕ್ಕೆ. ನೋಡ್ರಿ, ಶುಕ್ರವಾರದ ಪೂಜಾ, ಶುಕ್ರವಾರ ಬಂದ್ರೆ ಏನೋ ಒಂದು ಖುಷಿ. ಆದ್ರೆ ಲಘು ಏಳ್ಬೇಕು ಅಷ್ಟೇ ರೀ. ಒಂದು ದಿನಕ್ಕೆ ದಿನ ಏಳೋದಕ್ಕಿಂತ ಒಂದು ಅರ್ಧ ಗಂಟೆ, 1 ಗಂಟೆ, ಒಂದು 45 ಮಿನಿಟ್ಸ್ ಅಷ್ಟೇ ಲಘು ಏಳೋದು. ಅಂದ್ರೆ ಮುಂಜಾನೆ ಲಘು ಎದ್ರೆ ಏನಾಗ್ತದೆ ಗೊತ್ತೇನ್ರಿ? ಸಾವಕಾಶ ಚಂದಾಗಿ ಸ್ತೋತ್ರ ಹೇಳ್ಕೋತ, ಮತ್ತು ನಾನು ಮೊಬೈಲ್ನೊಳಗೆ ಸ್ತೋತ್ರನೂ ಹಚ್ಚಿಟ್ಟಿರ್ತೀನಿ ರೀ. ಲಕ್ಷ್ಮೀ ಹೃದಯ ಅವೆಲ್ಲ 55 ಮಿನಿಟ್ಸ್ ಆಗ್ತಾವ್ರಿ. ಆಮೇಲೆ ಲಲಿತಾ ಸಹಸ್ರನಾಮ ಇವೆಲ್ಲ ಒಂದೊಂದು ತಾಸು ಆಗ್ತಾವ್ರಿ. ಅವು ಎರಡು ಸ್ತೋತ್ರಗಳು ಮುಗಿಯೋ ತನಕ ನಮಗೆ ಶ್ರೀ ಸೂಕ್ತ ಇವು ಮುಗಿಯೋ ತನಕ ರೀ ಪೂಜೆ ಎಲ್ಲ ಮುಗಿದು ಬಿಡ್ತದೆ. ನಾವು ಕೂಡ ಮನಸ್ಸೊಳಗೆ ಲಕ್ಷ್ಮೀ ಸ್ತೋತ್ರ ಅನ್ಕೋತ ಪೂಜಾ ಮುಗಿಸ್ಬಿಡುದ್ರಿ. ಅವು ಎರಡು ಸ್ತೋತ್ರಗಳು ಮುಗಿಯೋ ತನಕ ಪೂಜಾ ಮುಗೀತದ. ಈ ಕಡೆ ಅಡಿಗೆನೂ ಆಗಿರ್ತದೆ, ಎಲ್ಲ ನೈವೇದ್ಯ, ಆರತಿ, ಅದೊಂದು ಥರ ಮನಿ ಒಳಗೆ ಪಾಸಿಟಿವ್ನೆಸ್ ಬೇರೆ ರೀ. ನೋಡ್ರಿ, ಇವತ್ತಿನ ಅಡುಗೆ ಫುಲ್ ಡಿಫ್ರೆಂಟ್ ಅದ. ಇದೇನು ಕಾಂಬಿನೇಷನ್ ಅನ್ಲಿಕ್ಕೆ ಹೋಗಬೇಡ್ರಿ. ನೀವು ಕಾಂಬಿನೇಷನ್ ಮಾಡ್ಕೊಂಡು ನೋಡ್ರಿ, ಎಷ್ಟು ಟೇಸ್ಟ್ ಆಗ್ತದ ನೋಡ್ಲಿಕ್ಕೆ ನಿಮಗೆ ಹಂಗ ಅನಿಸ್ತದ. ಮನಿ ಒಳಗೆ ಸೌತಿಕಾಯಿ ಗಜ್ರಿ ಇದ್ದುರೇ, ಮತ್ತು ಒಂದೆರಡು ಮೆಂತೆ ಸೂಡಿದ್ದು ರೀ, ನಿನ್ನೆ ಸಾಯಂಕಾಲ ತಂದದ್ದು. ಅದಕ್ಕೆ ಅವನ್ನ ಹೆರೆದು ಸ್ವಲ್ಪ ಜೋಳದ ಹಿಟ್ಟು. ಆ ಜೋಳದ ಹಿಟ್ಟೊಳಗೆ ಇವನ್ನೆಲ್ಲ ಆ್ಯಡ್ ಮಾಡಿ ಒಂದೆರಡು ಟೊಮೆಟೊ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಂದೆರಡು ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಮಿಕ್ಸಿ ಮಾಡ್ಕೊಂಡು ಹಾಕಿ ಅಷ್ಟು ಕೂಡ ಚೆಂದಾಗಿ ಕಲಿಸಿ ಒಂದೆರಡು ತಾಲಿಪಟ್ಟು, ತಾಲಿಪಟ್ಟರ ಅನ್ರಿ, ಥಾಲಿಯರ ಅನ್ರಿ, ಆದರೆ ಹೆಲ್ದಿ ಡಿಶ್ಶು. ಎಣ್ಣೆ ಜಾಸ್ತಿ ಹಾಕಿ, ಎಣ್ಣೆ ಮಾತ್ರ ಸ್ವಲ್ಪ ಹಚ್ಚುದ್ರಿ. ಆಮೇಲೆ ನೀವು ಎಷ್ಟೋ ಸರಿ ಕೇಳ್ತಿರ್ತೀರಿ, ದೀಪಕ್ಕೆ ಎಣ್ಣೆ ಯಾವ್ದು ಯೂಸ್ ಮಾಡ್ತೀರಿ, ಊಟಕ್ಕೆ ಯಾವ್ದು ಯೂಸ್ ಮಾಡ್ತೀರಿ? ಅದನ್ನು ಸಂಡೇನೇ ಎಲ್ರಿಗೂ ತೋರಿಸ್ಬಿಡ್ತೀನಿ ರೀ. ಯಾವ ಥರದ ಎಣ್ಣೆ ನಾವು ಎಲ್ಲಿ ತರ್ತೀವಿ ಅದನ್ನೆಲ್ಲಾನು ನಿಮಗೆ ತೋರಿಸ್ಬೇಕು ಅಂತ ತಿಳ್ಕೊಂಡು ಸಾಕಷ್ಟು ಅವಾಗಿಂದ ಅವಾಗೆ ಆನ್ಸರ್ ಮಾಡಿರ್ತೀನಿ ರೀ. ಆದರೂ ಕೂಡ ಅದೇ ಟೈಪ್ ಕ್ವಶನ್ಸು ಭಾಳ ಬಂದಿರ್ತಾವೆ. ಅದ್ರ ಸಲುವಾಗಿ ಈಗೇನದ ಟೊಮೆಟೊ ಹಣ್ಣು ಹೆಚ್ಚಲಿಕತ್ತೀನಿ ರೀ. ಇವಿಷ್ಟು ಮಿಕ್ಸ್ ಮಾಡಿ ಒಂದು ಎರಡೆರಡು ಥಾಲಿ ಆದಷ್ಟು ಹಸಿಯಾಗಿ ತಿನ್ನಬೇಕು ಅಂತ ತಿಳ್ಕೊಂಡು ನಿನ್ನೆ ಸಾಯಂಕಾಲ ಅದಕ್ಕೆ ಏನು ಮಾಡಿದ್ದೆ ಗೊತ್ತೇನ್ರಿ? ನಮ್ಮ ಸಾಯಂಕಾಲದ ಊಟ ಏನು ಹೇಳ್ರಿ? ನಿನ್ನೆ ಸಾಯಂಕಾಲ ಜಾಸ್ತಿ ಮೆಂತೆ, ಸೌತೆಕಾಯಿ, ಗಜ್ರಿ ಇವನ್ನೇ ಜಾಸ್ತಿ ಹಾಕಿದ್ದೆ ರೀ ನಾ. ಹಿಂಗೆ ಕೋಸಂಬರಿ ಮಾಡಿದ್ದೆ. ಹಾಕಿ ಅದನ್ನೇ ಒಂದೊಂದು ಪ್ಲೇಟು ಎಲ್ಲರೂ, ಅದ್ರ ಜೊತೆಗೆ ಊಟ ಸ್ವಲ್ಪ. ಇಷ್ಟು ಈಗ ಆದಷ್ಟು ಹಸಿಯಾಗಿ ತಿನ್ಬೇಕ್ರಿ. ನೀವು ಕೂಡ ಮನೆ ಒಳಗೆ ನಾನು ಎಷ್ಟೋ ಸಾರಿ ಹೇಳೀನಿ, ಹಂಗೆ ಹೇಳ್ಕೊತ ಇರ್ತೀನಿ ರೀ. ನಾನು ಏನಾದರೂ ಮಾಡಿದೆ ಅಂದ್ರೆ ಅದ್ರ ಬಗ್ಗೆ ಹೇಳಿರ್ತೀನಿ ನೋಡ್ರಿ. ಇದ್ರೊಳಗೆ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ ರೀ. ಯಾಕಂದ್ರೆ ಇದ್ರೊಳಗೆ ನಾವು ಆಲ್ರೆಡಿ ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕೀವಿ. ಅದಕ್ಕೆ ಅದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತದ ಅಂತ ತಿಳ್ಕೊಂಡು ಖಾರ ಪುಡಿ, ಮಸಾಲೆ ಪುಡಿ ಹಾಕಿನಿ ನೋಡ್ರಿ. ಸ್ಕೂಲಿಗೆಲ್ಲ ಬಾಕ್ಸಿಗೆ ಬೇಕಲ್ರಿ ಹಸಿಯಾಗಿ, ಅದನ್ನು ಸ್ವಲ್ಪ ಕಟ್ಟಿ ಕೊಡ್ತೀನಿ. ಅದರ ಜೊತೆ ಜೊತೆಗೆ ಒಂದು ಎರಡು ಎರಡು ಥಾಲಿ ಹಾಕಿ ಕೊಟ್ಟೆ ಅಂತಂದ್ರೆ ಸ್ವಲ್ಪ ತುಪ್ಪ, ಆಕಳ ತುಪ್ಪ ಹಾಕಿ ಕೊಟ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗಿರ್ತಾವ. ನೀವು ಕೂಡ ಹಿಂಗೆ ಮಾಡ್ತೀರಿ ಅಂತ ಅನ್ಕೊಂಡೀನಿ. ನಂದೇನ್ರಿ ಫಸ್ಟ್ ಪ್ರಿಫರೆನ್ಸ್ ಹಸಿಯಾಗಿ ತಿನ್ನಬೇಕು ಏನೇ ಆದರೂ. ಅದ್ರ ಸಲುವಾಗಿ ಇವನ್ನೆಲ್ಲ ಏನೇನೋ ಮಾಡಿ ರುಚಿ ಮಾಡಿ ಹಾಗೆ ಕೋಸಂಬರಿನೂ ಅದ್ರ ಜೊತೆ ಜೊತೆಗೆ ಆದಷ್ಟು ಮೆಂತೆ ಪಲ್ಯ, ಸೌತೆಕಾಯಿ, ಗಜ್ರಿ ಅವನ್ನ ಆದಷ್ಟು ಇದು ನಾವು ತಾಲಿಪಟ್ಟೆ ಒಂದು. ಈ ಸೆಕೆಂಡ್ ಥಿಂಗ್ ಅಂದ್ರೆ ಪಲ್ಯಕ್ಕಿಂತ ಹೆಚ್ಚು ಹಸಿಯಾಗಿ ತಿನ್ನಲಿಕ್ಕೆ ಒತ್ತು ಕೊಡ್ರಿ. ಈಗೇನದ ಸಣ್ಣ ಸಣ್ಣ ಥಾಲಿ ಮಾಡ್ಲಿಕತ್ತೀನಿ ರೀ ನಾನು. ತಾಲಿಪೆಟ್ಟರ ಅನ್ರಿ, ಥಾಲಿಯರ ಅನ್ರಿ, ಸಣ್ಣ ಸಣ್ಣ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಡಬ್ಬಿಗೆ ಹಾಕೊಳ್ಳಿಕ್ಕೆ ಚಲೋ ಆಗ್ತಾವ್ರಿ ಇವು. ಅದ್ರ ಸಲುವಾಗಿ ಸಣ್ಣ ಸಣ್ಣ ಮಾಡೋದು. ಈಗ ಮತ್ತು ಫಸ್ಟ್ ಟೈಮ್ ಏನು ಎಣ್ಣೆ ಹಚ್ಚಿರ್ತೀನಲ್ರಿ ಅಷ್ಟೇ ರೀ. ಸೆಕೆಂಡ್ ಟೈಮ್ ಏನದ ಚೂರೇ ಹಚ್ಚೋದ್ರಿ. ಫಸ್ಟ್ ಟೈಮ್ ಹಚ್ಚಬೇಕಾದ್ರೆ ಒಂದು ಸ್ಪೂನ್ ಅಷ್ಟೇ ಬೇಕಾಗ್ತದೆ. ಎರಡನೇ ಸಾರಿ ಇಷ್ಟು ಹಚ್ಚೋದು ಹತ್ತಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ತಗೊಂಡು ಇವು ಒತ್ತಿ ನಮ್ಗೆ ಸ್ವಲ್ಪ ತೆಳ್ಳಗೆ, ಭಾಳ ತೆಳ್ಳಗೂ ಇರಬಾರ್ದು ರೀ ಇವು. ಮತ್ತು ಡಬ್ಬಿಗೆ ಏನಾಗ್ಬಿಡ್ತಾವ, ಕಟಿ ಕಟಿ ಆಗ್ತಾವ್ರಿ. ಸ್ವಲ್ಪ ಮೀಡಿಯಮ್ ಇರ್ಬೇಕ್ರಿ. ಭಾಳ ತೆಳ್ಳಗೆ ಮಾಡಿದ್ವಿ ಅಂದ್ರೆ ಅವಾಗಿಂದ ಅವಾಗೆ ತಿನ್ಲಿಕ್ಕೆ ರುಚಿ ಇರ್ತಾವ. ಡಬ್ಬಿಗಂದ್ರೆ ಸ್ವಲ್ಪ ದಪ್ಪಾಗಿ ಇದ್ರೇ ರುಚಿ ಇರ್ತಾವ. ಆದ್ರೆ ಬೇಯಿಸೋದು ಮಾತ್ರ ಚೆಂದಾಗಿ ಬೇಯಿಸ್ಬೇಕು ಅಷ್ಟೆ.
ಮನೆ ಒಳಗೆ ಎರಡು ಹಂಚವರಿ. ಹೀಗಾಗಿ ಏನು ಮಾಡ್ತೀನಿ ರೀ, ಎರಡೂ ಹಂಚಿನಾಗ ಇಟ್ಬಿಡ್ತೀನಿ ರೀ. ಅವು ಆಗು ತನಕ ಕೋಸಂಬರಿ ಅಂತ ಹೇಳಿನಲ್ರಿ, ಒಂದಿಷ್ಟು ಸೌತೆಕಾಯಿ, ಗಜ್ರಿ ಮತ್ತು ಒಂದು ಸೂಡು ಮೆಂತೆ ಅಷ್ಟು ಕೂಡಿಸಿ ಸಣ್ಣಾಗಿ ಹೆಚ್ಚಿ ಇವನೇನ ಸೌತೆಕಾಯಿ ಗಜ್ರಿ ಹೆರಿತೀನಿ ರೀ. ಸಣ್ಣಾಗಿ ಹೆರಿದು ಕೋಸಂಬರಿ ಮಾಡಿಬಿಡ್ತೀನಿ ರೀ. ಈಗ ಆ್ಯಕ್ಚುಲಿ ಇವತ್ತು ಭಕ್ರಿ ಮಾಡ್ಬೇಕನ್ನೋ ಪ್ಲ್ಯಾನ್ ಇತ್ತು ರೀ. ಭಕ್ರಿ ಕೋಸಂಬರಿ ಮಾಡ್ಬೇಕನ್ನೋದು ವಿಚಾರ ಇತ್ತು. ಮತ್ತು ಶುಕ್ರವಾರದ ನಮ್ಮ ಕಡೆ ಎಲ್ಲ ಖರೆ ಅಂದ್ರೆ ಶುಕ್ರವಾರ ಮಂಗಳವಾರ ಭಕ್ರಿ ಮಾಡಬೇಕು ಇದೆಲ್ಲ ಏನಿಲ್ರಿ. ಆದರೂ ಬಹಳ ಮಂದಿ ಕಮೆಂಟ್ ಹಾಕಿರ್ತಾರೆ, ಶುಕ್ರವಾರ ಭಕ್ರಿ ಮಾಡ್ತೀರಾ ಅಂಥೇಳಿ. ಮತ್ತು ನಮ್ಮ ಮನೆಯವರು ಅಂದರು, ಇವತ್ತೇನು ಥಾಲಿಪಟ್ಟು ಏನರ ಮಾಡಿಬಿಡು, ಭಕ್ರಿ ನಾಳೆ ಮಾಡಕ್ಕೆಂತಿ ಅಂಥೇಳಿ. ಹಾಗಾಗಿ ಏನು ಮಾಡಿದೆ ರೀ, ಭಕ್ರಿ ಮಾಡೋದು ತಲೆಯಾಗಿಂದ ತೆಗೆದೆ. ಆ್ಯಕ್ಚುಲಿ ನಾನು ಹಿಟ್ಟು ಚಾಳಿಸ್ಕೊಂಡಿದ್ದು ಭಕ್ರಿ ಮಾಡಬೇಕು ಅಂತ ತಿಳ್ಕೊಂಡು ಹಿಟ್ಟು ಚಾಳಿಸಿ ಇಟ್ಕೊಂಡಿದ್ದೆ ರೀ. ನಮ್ಮ ಕಡೆ ಎಲ್ಲ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಹಬ್ಬ, ದೊಡ್ಡ ದೊಡ್ಡ ಹಬ್ಬಗಳೊಳಗೆ ಅಷ್ಟೇ ಭಕ್ರಿ ಮಾಡಂಗಿಲ್ಲ ರೀ. ಉಳಿದ ದಿವ್ಸನ್ಯಾಗ ಮಾಡ್ತಾರ್ರಿ. ಕೆಲವು ಮಂದಿ ಇದನ್ನು ಪಾಲಿಸ್ತಿರ್ಬೋದು, ಶುಕ್ರವಾರ, ಮಂಗಳವಾರ, ದ್ವಾದಶಿ ಇವೆಲ್ಲ ಭಕ್ರಿ ಮಾಡೋದಿಲ್ಲ ಅಂಥೇಳಿ. ನಮ್ಮ ಮನೆ ಒಳಗೆ ಅದೇನು ಇಲ್ರಿ. ನೋಡ್ರಿ, ಇದ್ರೊಳಗೆ ಒಂದು ಸೂಡು ಮೆಂತೆ ಸಣ್ಣಗೆ ಹೆಚ್ಚಿ ಹಾಕ್ತೀನಿ ರೀ. ಸಣ್ಣಗೆ ಹೆಚ್ಚಿ ಹಾಕಿ ಅದ್ರೊಳಗೆ ಏನದ ಶೇಂಗಾ ಪುಡಿ, ಇದೇನೂ ಆ್ಯಡ್ ಮಾಡಂಗಿಲ್ಲ ರೀ. ನೀವು ರುಚಿಗೆ ತಕ್ಕಷ್ಟು ಬೇಕಂದ್ರೆ ಶೇಂಗಾ ಪುಡಿ, ಬಾಳ್ಕದ ಮೆಣಸಿನ್ಕಾಯಿ ಅಂದ್ರೆ ಮೆಂತೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕ್ಬೋದು. ಆದ್ರೆ ನಾ ಏನು ಮಾಡ್ಲಿಕತ್ತೀನಿ ರೀ, ಬರೇ ಇದ್ರೊಳಗೆ ಮೆಂತೆ ಮತ್ತು ಗಜ್ರಿ ಅದ ರೀ, ಒಂದು ಸೌತೆಕಾಯಿ ಹಾಕೀನಿ ಅಷ್ಟೇ. ಇದಕ್ಕೆ ಏನದ ಬರೇ ಉಪ್ಪು ಹಾಕ್ತೀನಿ ರೀ. ಅದನ್ನು ಎಷ್ಟು ರುಚಿ ಆಗ್ತದೆ ರೀ. ನೀವು ಮಾಡಿ ನೋಡ್ರಿ, ಭಾಳ ಸಿಂಪಲ್ಲು. ಇದ್ರೊಳಗೆ ಏನು ಇಲ್ಲ ಅಂತ ನಿಮ್ಗೆ ಅನಿಸ್ತಿರ್ತದೆ, ಆದ್ರೆ ನೀವು ಈ ಥರ ಮಾಡಿ ನೋಡ್ರಿ, ಬಹಳ ರುಚಿ ಆಗ್ತದೆ, ಆರೋಗ್ಯಕ್ಕೂ ಬಹಳ ಚಲೋ ರೀ. ಅದ್ರ ಸಲುವಾಗಿ ನಡು ನಡು ಒಂದೊಂದು ಸರಿ ಹಿಂಗೆ ಮಾಡೋದ್ರಿ. ಮತ್ತೊಂದು ಸರಿ ಮಾಡಬೇಕಾದ್ರೆ ಶೇಂಗಾ ಪುಡಿ ಹಾಕೋದು, ಬಾಳ್ಕದ ಮೆಣಸಿನ್ಕಾಯಿ ಅಥವಾ ಒಗ್ಗರಣೆ ಒಟ್ಟ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ, ಮೆಂತೆ ಮೆಣಸಿನ್ಕಾಯಿ ಇವನ್ನ ಹಾಕ್ಬೋದ್ರಿ. ಆದ್ರೆ ಒಗ್ಗರಣೆ ಎಣ್ಣೆ ಮಾತ್ರ ಹಸಿ ಇದ್ರೊಳಗೆ, ಯಾಕಂದ್ರೆ ನಾವು ಇವು ಆರೋಗ್ಯಕ್ಕೆ ಚಲೋ ಅಂತ ತಿಳ್ಕೊಂಡು ಹಸಿಯಾಗಿ ತಿಂತಿರ್ತೀವಿ. ಅದನ್ನು ಅದ್ರೊಳಗೆ ಬಹಳಷ್ಟು ಶೇಂಗಾ ಪುಡಿ ಮತ್ತು ಬಹಳಷ್ಟು ಒಗ್ಗರಣೆ ಎಣ್ಣೆ ಇವೆಲ್ಲ ಹಾಕಿದ್ರೆ ಬೇಯಿಸಿ ತಿನ್ನೋದಕ್ಕೂ ಮತ್ತು ಅದಕ್ಕೆ ಏನೂ ಫರಕ್ ಆಗಂಗಿಲ್ಲ. ಅದ್ರ ಸಲುವಾಗಿ ಹಂಗೆ ಮಾಡಿ ನೋಡ್ರಿ. ಈ ಥರನೂ ಒಂದೊಂದು ಸರಿ ಮಾಡಿರಿ, ವಾರದೊಳಗೆ ಒಂದು ಸರಿ ಎರಡು. ಇವತ್ತು ಅಡುಗೆದು ಏನೂ ಗದ್ದಲನೇ ಇಲ್ರಿ ನಮ್ಮ ಮನ್ಯಾಗ. ಭಾಳ ಅಂದ್ರೆ ಇದೆಲ್ಲ ಕೂಡ್ಸಿ ಒಂದು 20 ನಿಮಿಷನ್ಯಾಗ ಆಯ್ತು ರೀ. ಹಿಂಗಾಗಿ ಈಗ ನಿಮಗೆ ನಮಗೆ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ. ನೀವೆಲ್ಲ ಪಾಪ ಕ್ವಶನ್ ಕೇಳ್ತೀರಿ, ನಿಮ್ಮ ಮನೆ ಒಳಗೆ ಹೆಚ್ಚಾವತ್ತು ಅಡುಗೆ ಮಾಡ್ತೀರಿ, ಅನ್ನ, ಹುಳಿ, ಪಲ್ಯ ಇವೆಲ್ಲ ಮಾಡ್ತೀರಿ. ಹೀಗಾಗಿ ನಿಮಗೆ ಟೈಮ್ ಭಾಳ ತಗೋತದ್ರಿ. ನಾನು ಕೆಲವೊಂದು ಸರಿ ನಮಗೆ ಅಡ್ಜಸ್ಟ್ ಆಗೋ ಹಂಗೆ ಹಿಂಗೆ ಅಡುಗೆ ಮಾಡಿಕೊಂಡು ನಾವು ಇದು ಮಾಡ್ತೀವಿ. ಇದ್ರೊಳಗೆ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ರಿ. ನೀವೆಲ್ಲ ನಿಮ್ಮ ಅಡುಗೆಗಳು ಭಾಳ ಇರ್ತಾವ, ಹಾಗಾಗಿ ಅಲ್ಲಿ ಟೈಮ್ ತಗೋತದ ನನಗೆ ಅನಿಸಿದ್ರೆ. ಇದು ನೋಡ್ರಿ, ನಂದು ಎಷ್ಟು ಸಿಂಪಲ್ ಅದ. ಇದ್ರೊಳಗೆ ಏನೂ ಅಡುಗೆ ಗಿಡಿಗೆ ಏನೂ ಜಾಸ್ತಿ ಇಲ್ಲ.
ಅದನ್ನ ನೋಡಿ ನೀವು ಅನಿಸ್ತದ, ಆದ್ರೆ ನಿಮಗೆ ನೀವು ಹೋಲಿಕೆ ಮಾಡಿ, ನನ್ನನ್ನು ಹೋಲಿಕೆ ಮಾಡ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ನಿಮ್ಮ ಅಡಿಗೆಗಳು ಬಹಳ ಇರ್ತಾವೆ. ನೋಡ್ರಿ, ಥಾಲಿನೂ ರೆಡಿ ಆದು. ಇನ್ನೇನದ ಸರ್ವ್ ಮಾಡಿ ಹೆಂಗಾಗ್ಯಾವಂತೇಳಿ ನೀವೆಲ್ಲ ಹೇಳಬೇಕಲ್ಲ. ಮತ್ತು ಮೊನ್ನೆ ನಾನು ಅಗಸಿ ಹಿಂಡಿ ಮಾಡಿದ್ದೆ. ಇದ್ರ ಕಾಂಬಿನೇಷನ್ ನೋಡ್ರಿ ಎಷ್ಟು ಸೂಪರ್ ಅದ. ಈ ಟೇಸ್ಟ್ ನೀವು ನೋಡಿರ್ಲಿಕ್ಕಿಲ್ಲ ಅಂತ ಅನಿಸ್ತದ. ಇದನ್ನ ನಾ ಏನು ಮಾಡೀನಿ, ಇದನ್ನು ಒಂದ್ಸರಿ ನೀವು ಮಾಡಿ ನೋಡ್ರಿ, ನೀವೇ ಹೇಳ್ತೀರಿ ಎಂಥ ಸೂಪರ್ ಆಗಿ ಆಗ್ಯದಂತ. ಈಗ ಸ್ವಲ್ಪ ಅಗಸಿ ಹಿಂಡಿ ಮತ್ತು ಕೋಸಂಬರಿ ಹಾಕ್ತೀನಿ ರೀ. ಸ್ವಲ್ಪ ತುಪ್ಪ ರೀ, ಒಂದು ಸ್ಪೂನ್ ಫುಲ್, ಒಂದು ಸ್ಪೂನ್ ತುಪ್ಪ ಹಾಕಿ ಕೋಸಂಬರಿ ಹಾಕ್ಕೊಂಡು ಈ ಅಗಸಿ ಹಿಂಡಿಗೆ ತುಪ್ಪ ಅಗಸಿ ಹಿಂಡಿ ಹಚ್ಚಿ ಕೋಸಂಬರಿಗೆ ಹಚ್ಕೊಂಡು ತಿಂದ್ರೆ ಏನು ರುಚಿ ರೀ, ಡಿಫ್ರೆಂಟ್ ಟೇಸ್ಟ್ ರೀ. ನೀವು ಕೂಡ ಹಂಗೆ ತಿಂದು ಹೇಳ್ರಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.